Hello friends, welcome to Bharati's Hobby. ಸ್ನೇಹಿತರೆ, ಹೀರೆಕಾಯಿ ಪಲ್ಯ ಅಥವಾ ಸಾಂಬಾರನ್ನು ನಾವೆಲ್ಲ ಮಾಡಿದ್ದೇವೆ. ಆದರೆ ಇದರ ಫ್ರೈನ ರುಚಿನ ನೀವು ಒಮ್ಮೆ ನೋಡಿದರೆ ಖಂಡಿತ ಇದನ್ನೇ ಫಸ್ಟ್ ನೀವು ಸಜೆಸ್ಟ್ ಮಾಡ್ತೀರಿ. ಸ್ನೇಹಿತರೆ, ನೀವು ಫ್ರೈ ಮಾಡುವಾಗ ಅದರ ಈ ಲೈನ್ಗಳನ್ನು ಸ್ವಲ್ಪವೇ ಕೆತ್ತಾಕಿದರೆ ಸಾಕು, ಪೂರ್ತಿ ತೆಗಿಬೇಕಂತೇನಿಲ್ಲ. ನೋಡಿ ಫ್ರೆಂಡ್ಸ್, ಈ ರೀತಿ ಕಟ್ ಮಾಡಿಟ್ಕೊಳ್ಳಿ. ಆನಂತರ ಒಂದು ಪ್ಲೇಟಲ್ಲಿ ಒಂದು ಟೇಬಲ್ ಸ್ಪೂನು ಮೆಣಸಿನ ಪೌಡ್ರನ್ನು ಇಟ್ಕೊಳ್ಳಿ. ನೋಡಿ, ಅದಕ್ಕೆ ಕಾಲು ಸ್ಪೂನ್ನಷ್ಟು ಅರಿಶಿನ ಪೌಡ್ರು, ಹಾಗೆ ಒಂದು ಅರ್ಧ ಸ್ಪೂನ್ನಷ್ಟು ಉಪ್ಪಿನ ಪೌಡ್ರನ್ನು ಹಾಕಿ, ಸ್ವಲ್ಪ ನೀರು ಹಾಕಿ ಅದನ್ನು ಪೇಸ್ಟ್ ಮಾಡ್ಕೊಳ್ಳಿ. ಈಗ ಹೀರೆಕಾಯಿ ಪೀಸ್ಗಳಿಗೆ ಸರಿಯಾಗಿ ಅಪ್ಲೈ ಮಾಡಿ. ಸ್ನೇಹಿತರೆ, ನಿಮಗೆ ಪೊಟ್ಯಾಟೊ ಫ್ರೈ ಮಾಡಿಟ್ಟು ಗೊತ್ತು, ಪೊಟ್ಯಾಟೊ ಫ್ರೈಗೆ ನಾವು ಈ ರೀತಿಯಾಗಿ ಅಪ್ಲೈ ಮಾಡಿಟ್ಟರೆ ಅದು ನೀರು ಬಿಟ್ಟು ತೆಳ್ಳಗಾಗಿ ಬಿಡುತ್ತೆ. ಆದರೆ ಹೀರೆಕಾಯಿಗೆ ಹಾಗಾಗೋಲ್ಲ, ತಕ್ಷಣ ನೀರು ಬಿಟ್ಟು ಬಿಡೋದಿಲ್ಲ. ಆದರೆ ಫಿಶ್ ಫ್ರೈಗೆ ಖಾರ ಹಚ್ಚಿಡೋ ಥರ ಮಾಡಿಟ್ಕೊಳ್ಬೇಡಿ, ತಕ್ಷಣ ನೀವು ಮಾಡಲಿಕ್ಕೆ ಪ್ರಾರಂಭ ಮಾಡಿ. ನೋಡಿ ಫ್ರೆಂಡ್ಸ್, ನಾನು ದೋಸೆ ತವಾಗೆ ಎಣ್ಣೆ ಹಾಕಿ ಇಟ್ಕೊಂಡಿದ್ದೇನೆ. ನೋಡಿ, ಅದಕ್ಕೀಗ ಚಿರೋಟಿ ರವವನ್ನು ಅಪ್ಲೈ ಮಾಡಿ ಒಂದೊಂದೇ ಈಗ ತವಾಕ್ಕೆ ಹಾಕ್ತಾ ಇದ್ದೇನೆ. ಸ್ನೇಹಿತರೆ, ಹೀರೆಕಾಯಿಯಲ್ಲಿ ಕ್ಯಾಲೋರಿ ತುಂಬ ಕಡಿಮೆ ಇದ್ದು ಫೈಬರ್ನ ಅಂಶ ಅತಿ ಅಧಿಕವಾಗಿರುತ್ತೆ. ಹೀರೆಕಾಯಿ ಡೈಜೆಷನ್ಗೆ ತುಂಬ ಸಪೋರ್ಟ್ ಮಾಡ್ತದೆ, ಹಾಗೆ ನಿಮ್ಮ ವೇಟನ್ನು ಕೂಡ ಇದು ಕಡಿಮೆ ಮಾಡ್ತದೆ. ಇಮ್ಯುನಿಟಿಯನ್ನು ಹೆಚ್ಚು ಮಾಡಲು ಅಗತ್ಯವಿರುವ ವಿಟಮಿನ್ ಎ ಮತ್ತು ಸಿಗಳನ್ನು ಇದು ಪ್ರೊವೈಡ್ ಮಾಡುತ್ತೆ. ಹಾಗೆ ಇದು ಸ್ಕಿನ್ನ ಪ್ರಾಬ್ಲಮ್ಸನ್ನು ಕೂಡ ಕ್ಯೂರ್ ಮಾಡುತ್ತೆ. ಇದು ಆ್ಯಂಟಿ ಆಕ್ಸಿಡೆಂಟ್ಸ್ಗಳನ್ನು ಹೊಂದಿದ್ದು ಸ್ಟ್ರೆಸ್ ಮತ್ತು ಇನ್ಫ್ಲಮೇಷನ್ಗಳನ್ನು ಕಡಿಮೆ ಮಾಡಲಿಕ್ಕೆ ಸಹಕಾರಿಯಾಗುತ್ತೆ. ನೋಡಿ ಫ್ರೆಂಡ್ಸ್, ಎಲ್ಲ ಹೀರೆಕಾಯಿ ಪೀಸುಗಳನ್ನು ಈಗ ತವಾಕ್ಕೆ ಹಾಕಿ ಆಯಿತು. ಈಗ ನೋಡಿ, ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಅಪ್ಲೈ ಮಾಡಿ. ನೀವು ಆಲೂಗಡ್ಡೆಗೆ ಹಾಕಿದ ಥರ ನೀರನ್ನು ಹಾಕಿ ಪ್ಲೇಟನ್ನು ಮುಚ್ಚಿಡಬೇಡಿ. ಆಯಿಲನ್ನು ಹಾಕಿದ ನಂತರ ಹಾಗೆಯೇ ನೋಡಿ ಮುಚ್ಚಳವನ್ನು ಮುಚ್ಚಿ ಒಂದೆರಡು ನಿಮಿಷ ಲೋ ಹೀಟ್ನಲ್ಲಿ ಇರಲಿ. ನೋಡಿ, ಈಗ ಓಪನ್ ಮಾಡ್ತಾ ಇದ್ದೇನೆ. ಈಗ ಎಲ್ಲ ಹೀರೆಕಾಯಿ ಪೀಸ್ಗಳನ್ನು ಉಲ್ಟಾ ಹಾಕಿ. ಸ್ನೇಹಿತರೆ, ಹೀರೆಕಾಯಿ ರೆಸಿಪಿಗಳಲ್ಲಿ ಇದು ತುಂಬ ಸುಲಭವಾದದ್ದು ಮತ್ತು ತುಂಬ ಟೇಸ್ಟಿಯಾದದ್ದು. ಊಟಕ್ಕೆ ಬಳಸುವ ಒಂದು ಐದು ನಿಮಿಷ ಮೊದಲೇ ಇದನ್ನು ಪ್ರಾರಂಭ ಮಾಡಿ ಬಿಸಿ ಬಿಸಿಯಾಗಿ ಕೊಟ್ಟರೆ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಹೀಗೆ ತವಾದಿಂದ ತೆಗೆದು ಹಾಕಿಬಿಟ್ಟು ನೀವು ಸರ್ವ್ ಮಾಡಿ. ನೋಡಿ, ಇದು ತುಂಬ ಟೇಸ್ಟಿಯಾದ ಹೀರೆಕಾಯಿ ಫ್ರೈ. ಇದು ಗಟ್ಟಿಯಾಗಿ ಕುರ್ಕುರಿ ಥರ ಇಲ್ಲಾದರೂ ಕೂಡ ಸಾಫ್ಟಾಗಿದ್ದು ಟೇಸ್ಟಲ್ಲಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಯಾವುದೇ ಪಲ್ಯ ಅಥವಾ ಸಾಂಬಾರಿಗಿಂತಲೂ ಈ ರೀತಿ ಫ್ರೈ ಮಾಡಿ ತಿಂದರೆ ಹೀರೆಕಾಯಿ ನಮಗೆ ತುಂಬ ಟೇಸ್ಟ್ ಅನಿಸುತ್ತೆ. ಸ್ನೇಹಿತರೆ, ಹೀರೆಕಾಯಿನ ಈ ರೆಸಿಪಿಯನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸು ಕೂಡ ಶೇರ್ ಮಾಡಿ.